ಕ್ರೋಧ ಬುದ್ಧಿಯನ್ನು ತಿನ್ನುತ್ತದೆ, ಅಹಂಕಾರ ಜ್ಞಾನವನ್ನು ತಿನ್ನುತ್ತದೆ, ಪ್ರಾಯಶ್ಚಿತ್ತ ಪಾಪವನ್ನು ತಿನ್ನುತ್ತದೆ, ಮೋಹ ಮರ್ಯಾದೆಯನ್ನು ತಿನ್ನುತ್ತದೆ, ಲಂಚ ಗೌರವವನ್ನು ತಿನ್ನುತ್ತದೆ, ಚಿಂತೆ ನಮ್ಮನ್ನೇ ತಿನ್ನುತ್ತದೆ. ಆ ನಿಟ್ಟಿನಲ್ಲಿ ಈ ಕ್ರೋಧ, ಅಹಂಕಾರ, ಮೋಹ, ಲಂಚ, ಚಿಂತೆಯನ್ನೆಲ್ಲ ಒಳಗೊಂಡಂಥ ನಮ್ಮ ಜೀವನದಲ್ಲಿ ನಮ್ಮನ್ನೆಲ್ಲ ತಿದ್ದಿ ತೀಡಿ ಸನ್ಮಾರ್ಗದಲ್ಲಿ ಕರೆದುಕೊಂಡು ಹೋಗುತ್ತಿರುವಂಥ ಪರಮ ಪೂಜ್ಯರ ಪಾದಕಮಲಗಳಿಗೆ ಹಣೆ ಹಚ್ಚಿ ಆಶೀರ್ವಾದವನ್ನು ಬಿಡ್ತಾ, ವೇದಿಕೆ ಮೇಲಿರುವಂಥ ಎಲ್ಲ ಪೂಜ್ಯರ ಆಶೀರ್ವಾದವನ್ನು ಬಿಡ್ತಾ, ವೇದಿಕೆ ಮೇಲಿರುವಂತಹ ಹಿರಿಯರು ಮತ್ತು ಮಾರ್ಗದರ್ಶಕರಾದಂಥ ಶ್ರೀಯುತ ಶರಣ ಮಹಿಮಾ ಪಟೇಲ್ರವರೇ, ಇನ್ನೊಬ್ಬ ಮಿತ್ರರಾದಂಥ ಶ್ರೀಯುತ ವಡ್ನಾಳ್ ಜಗದೀಶ್ ಅವರೇ, ಶರಣ ಹೊದಗೆರೆ ರಮೇಶ್ ಅವರೇ, ನಮ್ಮನ್ನೆಲ್ಲ ಕುರಿತು ಉಪನ್ಯಾಸ ಮಾಡಿದಂಥ ಶ್ರೀಯುತ ಡಾಕ್ಟರ್ ಮಂಜುನಾಥ್ರವರೇ, ಇಲ್ಲಿ ನೆರೆದಂಥ ಎಲ್ಲ ಶರಣ ಬಾಂಧವರೇ, ನಮಗೆ ಜೀವನದಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರುವಂಥ ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಸಂಸ್ಕಾರವನ್ನು ತುಂಬುವಂಥ ಕೆಲಸವನ್ನ ಪೂಜ್ಯ ಗುರುಗಳು ಮಾಡ್ತಾ ಇದ್ದಾರೆ. ಸಂಸ್ಕಾರ ನಮಗೆಲ್ಲ ಬಹಳ ಮುಖ್ಯ. ಯಾಕೆಂದ್ರೆ ಮಣ್ಣಿಗೆ ಸಂಸ್ಕಾರ ಸಿಕ್ಕರೆ ಮಡಕೆ ಆಗುತ್ತೆ, ಕಲ್ಲಿಗೆ ಸಂಸ್ಕಾರ ಸಿಕ್ಕರೆ ಶಿಲೆ ಆಗ್ತದೆ, ನೀರಿಗೆ ಸಂಸ್ಕಾರ ಸಿಕ್ಕರೆ ತೀರ್ಥ ಆಗ್ತದೆ, ಅನ್ನಕ್ಕೆ ಸಂಸ್ಕಾರ ಸಿಕ್ಕರೆ ಪ್ರಸಾದ ಆಗ್ತದೆ, ಸಗಣಿಗೆ ಸಂಸ್ಕಾರ ಸಿಕ್ಕರೆ ವಿಭೂತಿ ಆಗ್ತದೆ, ಮನುಷ್ಯನ ಸಂಸ್ಕಾರ ಸಿಕ್ಕರೆ ಮಹಾದೇವ ಆಗ್ತಾನೆ, ಮನುಷ್ಯಗೆ ಸಂಸ್ಕಾರ ಸಿಕ್ಕರೆ ಮಹಾದೇವ ಆಗ್ತಾನೆ. ಯಾಕಿದು ಬಹಳ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಬೇಕು ಅಂದ್ರೆ, ಯಾಕೆ ಅಂತಂದ್ರೆ ನಾವೆಲ್ಲ ಇರೋದು ಕಲಿಯುಗದಲ್ಲಿ ಅಂತ. ನಾವಿರೋದು ಯಾವ ಯುಗದಲ್ಲಿ? ಕಲಿಯುಗದಲ್ಲಿ. ಕೃತಯುಗದಲ್ಲಿ ಒಳ್ಳೆ ಮನುಷ್ಯರೆಲ್ಲ ಭೂಮಿ ಮೇಲೆ, ರಾಕ್ಷಸರೆಲ್ಲ ಪಾತಾಳದಲ್ಲಿ, ದೇವತೆಗಳೆಲ್ಲ ದೇವಲೋಕದಲ್ಲಿ. ತ್ರೇತಾಯುಗದಲ್ಲಿ ಒಳ್ಳೆಯವರು ಒಂದ್ ಕಡೆ, ಕೆಟ್ಟವರು ಒಂದ್ ಕಡೆ. ದ್ವಾಪರ ಯುಗದಲ್ಲಿ ಒಳ್ಳೆತನ ಕೆಟ್ಟತನ ಅಣ್ಣ ತಮ್ಮಂದ್ರಲ್ಲಿ, ಕೌರವರು ಪಾಂಡವರಲ್ಲಿ. ಕಲಿಯುಗದಲ್ಲಿ ಒಳ್ಳೆತನ ಕೆಟ್ಟತನ ಯಾರಲ್ಲಿದೆ ಅಂದ್ರೆ ಒಬ್ಬ ಮನುಷ್ಯನಲ್ಲಿ ಅಂತ, ಒಬ್ಬ ಮನುಷ್ಯನಲ್ಲಿದೆ ಅಂತ ಹೇಳಿ. ಸುಮ್ಮನೆ ಒಂದು ಚುಟುಕು ಕಲಿಯುಗ ಹೇಗಿದೆ ಅನ್ನೋದಕ್ಕೋಸ್ಕರ. ಒಮ್ಮೆ ಒಬ್ಬ ಭಕ್ತ ಭಗವಂತನಿಗೆ ಪತ್ರ ಬರೀತಾನೆ, ಓಪನ್ ಕಾರ್ಡ್. ಓ ದೇವರೇ, ನಾನು ನಿನ್ನ ಪರಮ ಭಕ್ತ, ನಾನು ಸಂಕಷ್ಟದಲ್ಲಿದ್ದೇನೆ, ನನಗೆ ಈ ಪತ್ರವನ್ನು ನೋಡಿದ ಕೂಡಲೇ 2000 ರೂಪಾಯಿ ನನಗೆ ಕಳಿಸು ಅಂತ. ಅದು ಹೋಗಿದ್ದಾಗ ಅವನು ಪೋಸ್ಟ್ ಮಾಸ್ಟರ್ ನೋಡಿ ಇವ್ನು ಯಾವ ತಲೆ ಕೆಟ್ಟು ಅಂತ ಹರಿದೆಸಿತಾನೆ. ಒಂದ್ ವಾರ ಬಿಟ್ಟು ಅದೇ ಲೆಟರ್ ಹೋಗುತ್ತೆ, ಇದು ಎರಡು ಪತ್ರ ಅಂತ ಹೋಗುತ್ತೆ. ಅದನ್ನ ನೋಡಿ ಮತ್ತೆ ಪೋಸ್ಟ್ ಮಾಸ್ಟರ್ ಮತ್ತೆ ಹರಿದೆಸಿತಾನೆ. ಮತ್ತೊಂದು ವಾರ ಬಿಟ್ಟು ಅದೇ ಪತ್ರ, ಓ ದೇವರೇ, ನಾನು ನಿನ್ನ ಪರಮ ಭಕ್ತ, ನಿಜವಾಗ್ಲೂ ನಾನು ಸಂಕಷ್ಟದಲ್ಲಿದ್ದೇನೆ, ಇಲ್ಲಿ ಪತ್ರವನ್ನು ನೋಡಿದ ಕೂಡಲೇ 2000 ರೂಪಾಯಿಯನ್ನು ಕಳಿಸು ಅಂತ. ಅವಾಗ ಪೋಸ್ಟ್ ನೋಡಿ ಯಾಕೋ ಏನೋ ಪಾಪ ಬೇಜಾರಾಗಿರ್ಬೇಕು, ಏನೋ ಮೆಂಟ್ಲಾಗ್ಬಿಟ್ಟಿದ್ದಾನೆ, ಎಲ್ಲ ಕಷ್ಟದಲ್ಲಿ ಇದ್ದು ಅಂತ ಹೇಳಿ ಏನ್ ಮಾಡೋದಪ್ಪ ಅಂತೇಳಿ ಅವ್ನ ಜೋಬಲ್ಲಿ 1000 ರೂಪಾಯಿ ಇರುತ್ತೆ, 1000 ರೂಪಾಯಿ ಕೊಟ್ಟು ಆ ಪೋಸ್ಟ್ ಮನಿಗೆ ಹೋಗ ಅವ್ನು ಕೊಟ್ಟು ಬಾ ಅಂತ ಹೇಳಿ ಕಳಿಸ್ತಾನೆ. ಆ ಪೋಸ್ಟ್ ಮನ್ ಅವನಿಗೆ ಹೋಗಿ ಕೊಟ್ಟಾಗ ಅವ್ನು ಇಸ್ಕೊಂಡು ಏನ್ ಮಾಡ್ಬೇಕು ನೋಡು, ನನ್ನ ಪತ್ರಕ್ಕೆ ಭಗವಂತ ಮೆಚ್ಚಿ 2000 ರೂಪಾಯಿನ ಕಳಿಸ್ತಾನೆ, ಆದ್ರೆ ಬಡ್ಡಿ ಮಗ ಪೋಸ್ಟ್ ಮಾಸ್ಟರ್ 1000 ರೂಪಾಯಿ ಅವ್ನು ಹಿಡ್ಕೊಂಡು 1000 ರೂಪಾಯಿ ನನಗೆ ಕಳಿಸಿರ ಅಂತ. ಇದು ಕಲಿಯುಗ ಅಂತೆ, ಇದು ಕಲಿಯುಗ. ಒಂದರಲ್ಲಿ ಒಬ್ಬ ತಿಂತಾ ಇದ್ನಂತೆ, ಏನು ಪ್ರದರ್ಶನದಲ್ಲಿ ಮಣ್ಣು ತಿನ್ನೋದು, ಕಲ್ಲು ತಿನ್ನೋದು, ಮುಳ್ಳು ತಿನ್ನೋದು, ಮೊಳೆ ತಿನ್ನೋದು, ಬಾಟ್ಲಿ ತಿನ್ನೋದು, ಯಾವುದೋ ಗಾಜಿನ ಬಾಟ್ಲಿ ತಿನ್ನೋದು, ಟ್ಯೂಬ್ ಲೈಟ್ ತಿನ್ನೋದು. ನೋಡಿ ಏನಪ್ಪ ಇದು ಅಂತೆಲ್ಲ ಆಶ್ಚರ್ಯವಾಗಿ ಮಾತಾಡ್ತಾ ಇದ್ದಾಗ, ಏನ್ ನೋಡಪ್ಪ ನಮ್ಮ ಊರಲ್ಲಿ ಎಂಥವನು ಇವನು, ಏನ್ ಬೇಕಾದ್ರೂ ತಿಂದ್ಕೊಂಡು ತಿರ್ಸ್ಕಂತ ಹೆಂಗ್ ಸಾಧ್ಯ ಅಂತಂದಾಗ, ಏ ಅದೇನ್ ಬಿಡ್ರಿ ನಮ್ಮೂರಲ್ಲಿ ಅದಕ್ಕಿಂತ ಅಪ್ಪನಂತಾರೆ, ನಮ್ಮೂರಲ್ಲಿ ಮನೆ ಮನೆನೇ ನುಂಗ್ತಾರೆ, ಕೆರೆನೇ ನುಂಗ್ತಾರೆ, ಹಳ್ಳ ಹಳ್ಳ ಕೆರೆ ಕೆರೆನೇ ನುಂಗ್ತಾರೆ ಅಂತ ನುಂಗು ಬೂತಿರ್ತಾರೆ ಅಂತ ಹೇಳಿದ್ರು. ಅಂತಂದ್ರೆ ಇದು ಕಲಿಯುಗ ಅಂತೇಳಿ, ಇದು ಕಲಿಯುಗ ಅಂತ, ಹೌದಲ್ವಾ? ಇವತ್ತಿನ ಪರಿಸ್ಥಿತಿ ಆಗಿದೆ. ಈ ಕಲಿಯುಗದಲ್ಲಿ ಬಸವತ್ವದ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ಬಸವತತ್ವದ ಅವಶ್ಯಕತೆ ಖಂಡಿತವಾಗಿ. ಯಾವ ಮಟ್ಟಕ್ಕೆ ಜನ ಇದ್ದಾರೆ ಅಂತಂದ್ರೆ, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹೊತ್ತಿ ಉರಿದಡೆ ನಿಲ್ಲಲೂಬಾರದು. ಏ ನೀರುಂಬಡೆ ಬೇಲಿಕೆಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ ಅಂತ. ಇದು ಇವತ್ತಿನ ಪರಿಸ್ಥಿತಿ ಇದೆ, ಇವತ್ತಿನ ಪರಿಸ್ಥಿತಿ ಇದೆ. ಅದಕ್ಕೆ ಏನ್ ಮಾಡ್ಬೇಕು ಇದಕ್ಕೆ ಅಂತ ಹೇಳಿ ಅಲ್ಲ, ಇನ್ವಿಟೇಷನ್ ಕಾರ್ಡಲ್ಲಿ ಇದೆಲ್ಲ, ಜ್ಞಾನದ ಬಲದಿಂದ ಅಜ್ಞಾನ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಬಲದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಎನ್ನ ಕೂಡಲ ಸಂಗರ ಶರಣರ ಅನುಭವದ ಭವದಿಂದ ಎನ್ನ ಭವದ ಕೇಡು ನೋಡಯ್ಯ. ಬಸವಣ್ಣವ್ರು ಹೇಳಿದ್ರು, ಎನ್ನ ಕೂಡಲ ಸಂಗರ ಅನುಭಾವದ ಭವದಿಂದ ಎನ್ನ ಭವ ಕೇಡು ನೋಡಯ್ಯ. ಏನಿದು ಅನುಭವ ಅಂತಂದ್ರೆ ಅಂತ, ಅನುಭವ ಅಂದ್ರೆ ಏನು? ಅನುಭವ ಅಂದ್ರೆ ಲೌಕಿಕ, ಅನು ಅಂದ್ರೆ ನಿತ್ಯ, ಭವ ಅಂದ್ರೆ ಲೌಕಿಕ. ಲೌಕಿಕ ಅಂದ್ರೆ ಪ್ರತಿದಿನ ನೀವು ಮಾಡುವಂತ ಕೆಲಸದಲ್ಲಿ ನಮಗೆ ಅನುಭವ ಸಿಗ್ತದೆ, ಅದು ಅನುಭವ. ಅನುಭಾವ ಅಂತಂದ್ರೆ ಇದು ಧಾರ್ಮಿಕ. ಹೇಗೆ ಅಂತಂದ್ರೆ ದಿನನಿತ್ಯ, ಅನು ಅಂದ್ರೆ ದಿನ, ಭಾವ ಅಂತಂದ್ರೆ ಭಕ್ತಿಪೂರ್ವಕವಾಗಿ ಆಗುವಂತ ಕೆಲಸವಂತ. ಇದು ಏನದು ಅನುಭವ ಅನುಭವದ ಡಿಫ್ರೆನ್ಸ್ ಅಂತ ನೀವು ಕೇಳ್ಬೋದು. ಏನಿದು ಅನುಭವದ ಅನುಭವದ ಡಿಫ್ರೆನ್ಸ್? ನೀರಿನ ಬಾಟ್ಲಿದ್ರೆ ಇದು ನೀರಿನ ಬಾಟ್ಲಿ ಹಿಡ್ಕೊಂಡು ಕೈ ಹಿಡ್ಕೊಂಡು ನಾನು ಕೇಳ್ತೀನಿ, ಪಂಚಣ್ಣ ಎಷ್ಟಿದೆ ಅಂತ. ಫುಲ್ ಇದ್ರೆ 500 ml ಅಂತ ಹೇಳ್ತಾರೆ. ಸ್ವಲ್ಪ ನೀರು ಕುಡಿದಿದ್ರೆ ಕೇಳ್ಕೊಂತ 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 ಒಬ್ಬೊಬ್ರು 450 ಹೇಳ್ತಾರೆ, ಕೆಲವ್ರು 430 ಹೇಳ್ತಾರೆ, ಇನ್ನೂ ಸರಿಯಾಗಿ ಹೇಳ್ರಿ ಅಂತ ಹಿಂಗೆ ಕೇಳ್ಕೊಂತ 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 ಹೋಗ್ತಾ ಇದ್ರೆ, ಹಿಂಗೆ ಎಲ್ಲರನ್ನು ಕೇಳ್ಕೊಂತ ಹೋದ್ರೆ ಏನಾಗುತ್ತೆ? ನೀರಿನ ಅಮೌಂಟ್ ಎಷ್ಟಿದೆ ಅಷ್ಟೇ ಇರುತ್ತಲ್ವಾ? ಬಟ್ ಏನಾಗತ್ತೆ ಅಲ್ಲಿ? ಕೈ ನೋವು ಬರುತ್ತೆ. ಹಿಂಗೆ ಹಿಡ್ಕೊಂಡು 10 ನಿಮಿಷ ಹೋದ್ರೆ ಕೈ ನೋವು ಬರುತ್ತೆ, 1 ಗಂಟೆ ಹಿಡ್ಕೊಂಡ್ರೆ ಕೈ ಸೋಲುತ್ತೆ, ಇನ್ನು 5-6 ಗಂಟೆ ಹಿಡ್ಕೊಂಡು ಹೋದ್ರೆ ಪ್ಯಾರಲೈಸಿಸ್ ಬರುತ್ತೆ, ಪಾರ್ಶ್ವವಾಯು ಆಗುತ್ತೆ. ಕರೆಕ್ಟ್ ಅಲ್ವಾ? ಅಂದ್ರೆ ಇದು ಏನು ಅರ್ಥ ಆಗುತ್ತೆ ಅಂದ್ರೆ, ಈ ರೀತಿಯ ಭಾರವಾದ ವಸ್ತುವಿನ ಹಿಡ್ಕೊಂಡು ಹೋದ್ರೆ ಇದು ಅನುಭವ. ಇದು ಅನುಭವ. ಅನುಭವ ಅಂತಂದ್ರೆ ಏನು ಅಂದ್ರೆ, ಇದು ಈ ನೀರು ಅನ್ನೋದಂದ್ರೆ ಏನಂದ್ರೆ ನಮ್ಮವಂತ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯ ಅವನು ಹಿಡ್ಕೊಂಡು ಹಿಡ್ಕೊಂಡು ಹೋಗ್ತಾ ಇರ್ತೀವಿ. ಆ ನೀರು ಅಂದ್ರೆ ಏನಂತಂದ್ರೆ ನಮ್ಮಲ್ಲಿರುವಂತಹ ಅಹಂಕಾರ. ಕೆಲವರಿಗೆ ನನಗೆ ದುಡ್ಡಿನ ಅಂತಸ್ತಿನ ಅಧಿಕ ಭ್ರಮೆಯಲ್ಲಿರ್ತಾರೆ, ಅಂದ್ರೆ ಅಹಮಲ್ಲಿರ್ತಾರೆ. ನಾನು ಚೆನ್ನಾಗಿದ್ದೀನಿ ಅಂತ ಒಂಥರ ಅಹಂ ಇರ್ತದೆ. ಕೆಲವರಿಗೆ ನಾನು ತುಂಬಾ ಜ್ಞಾನವಂತ ಅಂತ ಅಹಂ ಇರ್ತದೆ. ಇವೆಲ್ಲದರ ಭಾರವನ್ನ ನಾವು ಎತ್ಕೊಂಡು ಹೋಗ್ತೀವಿ. ಆ ಭಾರವನ್ನ ಮೊದಲೇ ಮಾಡ್ಬೇಕು. ಏನ್ ಮಾಡ್ಬೇಕು? ಮೊದಲು ಕೆಳಗಿಳಿಸ್ಬೇಕು. ಆ ಕೆಳಗಿಳಿಸುವ ಶರಣ ಅಂದ್ರೆ ಗುರುವಿನ ಪಾದ ಮತ್ತೆ ದೇವ ಪಾದ ಅಂತ ಹೇಳಿ. ಅದೇ ಅನುಭವ ಮತ್ತೆ ಅನುಭವದ ವ್ಯತ್ಯಾಸ ಅಂತ. ಅನುಭವ ಇದನ್ನ ಬಾಯಲ್ಲಿ ಹಿಡ್ದು ಕೈಯಲ್ಲಿ ಹಿಡ್ಕೊಂಡು ನೋವು ಮಾಡ್ಕೊಂಡು ಅನುಭವ. ಅನುಭವ ಅಂದ್ರೆ ನಮ್ಮ ಇರುವಂತ ಭಾರವನ್ನು ಎಲ್ಲಿ ಇಳಿಸ್ಬೇಕು? ಕೆಳಗೆ ಇಳಿಸ್ಬೇಕು. ಅದೇ ನಮ್ಮ ಬಸವಣ್ಣವ್ರು ಹೇಳಿದ್ರು, ಎನ್ನ ಕೂಡಲ ಸಂಗದ ಶರಣರ ಅನುಭವದ ಭಯದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತ, ಎನ್ನ ಭವದ ಕೇಡು ನೋಡಯ್ಯ ಅಂತ ಹೇಳಿ. ನಮ್ಗೆಲ್ಲ ಗೊತ್ತಿದೆ. ಬಸವಣ್ಣವ್ರು ಹೇಳ್ತಾರಲ್ಲ, ಕೈಲಾಸ ದೊಡ್ಡದಲ್ಲ ಕಾಯಕ ದೊಡ್ಡದು, ಧರ್ಮ ದೊಡ್ಡದಲ್ಲ ದಯೆ ದೊಡ್ಡದು, ಅರಿವು ದೊಡ್ಡದಲ್ಲ ಆಚಾರ ದೊಡ್ಡದು, ಅಧಿಕಾರ ದೊಡ್ಡದಲ್ಲ ಅಭಿಮಾನ ದೊಡ್ಡದು, ಆಸ್ತಿ ದೊಡ್ಡದಲ್ಲ ಆರೋಗ್ಯ ದೊಡ್ಡದು, ಸನ್ಮಾನ ದೊಡ್ಡದಲ್ಲ ಸಂಸ್ಕಾರ ದೊಡ್ಡದು, ಹಣ ದೊಡ್ಡದಲ್ಲ ಗುಣ ದೊಡ್ಡದು, ಮನೆ ದೊಡ್ಡದಲ್ಲ ಮನ ದೊಡ್ಡದು, ವಿದ್ಯೆ ದೊಡ್ಡದಲ್ಲ ಅನುಭವ ದೊಡ್ಡದು. ಅನುಭವಕ್ಕಿಂತ ದೊಡ್ಡದು ಯಾವ್ದಿದೆ ಅಂದ್ರೆ ಅದು ಅನುಭವ ಅಂತೇಳಿ, ಅದು ಅನುಭವ ಅಂತೇಳಿ. ಬಸವಣ್ಣರು ಎಷ್ಟು ಸಿಂಪಲ್ ಆಗಿ ನಮಗೆ ಎಲ್ಲದನ್ನ ಕಲಿಸ್ತಾ ಇದ್ರು ಅನ್ನೋದಕ್ಕೆ ಅಂತ ಹೇಳಿ. ಒಬ್ಬ ನಾಗಿದೇವ ಅಂತ ಹೇಳಿ ಒಬ್ಬ ಮುದುಕ ಕಣ್ಣು ಇಲ್ದಾಗ ಅವನು ಬೀಳ್ತಾನೆ.
ಬಿದ್ದ ಒಬ್ರು ಬಂದು ಕೈ ಎತ್ತಿ ಎತ್ತಿಡ್ತಾರೆ, ಅವನು ಶೂದ್ರ ಇರ್ತಾನೆ. ಅವಾಗ ಓ ಬಸವಣ್ಣ ಬಂದಿಯಲ್ಲ ಅಂತ ಅಂತ ಹೇಳ್ತಾನೆ. ಅವಾಗ ಬಸವಣ್ಣ ಕೇಳ್ತಾರೆ, ಹೆಂಗ್ ಗೊತ್ತಾಯ್ತು ನೀನು ಅಂತ. ಈ ಊರಲ್ಲಿ ಒಬ್ಬ ಶೂದ್ರ ಬಿದ್ರೆ ಎತ್ತುವಂತ ಶಕ್ತಿ ನೀನು ಒಬ್ಬನಿಗೆ ಅದು ಬಸವಣ್ಣಗೆ ಅಂತ ಹೇಳ್ತಾರೆ. ಅಂತ ವ್ಯಕ್ತಿತ್ವ ನಮ್ಮ ಬಸವಣ್ಣವ್ರದ್ದು ಅಂತ. ಒಂದು ದಿನ ಒಬ್ಬ ಎಲ್ಲ ನಾವು ಲಿಂಗ ಕಲ್ಲಿನ ಲಿಂಗವನ್ನ ಕಟ್ಕೊಂಡು ಹೋದ್ರೆ ಅವನು ಬದನೆಕಾಯಿ ಕಟ್ಕೊಂಡು ಹೋಗ್ತಾನೆ. ಯಾಕೆ ಅಂತಂದ್ರೆ ಶರಣರ ಏನು ಒಳ್ಳೆಯ ಇದಿದೆಯಲ್ಲ ಅದನ್ನೆಲ್ಲ ಅನುಭವಿಸ್ಬೇಕು ಅಂತ. ಎಲ್ಲ ಉಪಚಾರ ಅಂದ್ರೆ ಔತಣ ಎಲ್ಲ ಆದ್ಮೇಲೆ ಬಸವಣ್ಣವ್ರ ಹತ್ರ ಹೋದಾಗ ಬಸವಣ್ಣವ್ರು ಹೇಳ್ತಾರೆ, ನೀವು ಮಹಾಶರಣರು ನಮಸ್ಕಾರ ಅಂತ. ಯಾಕೆ ಅಂದ್ರೆ ನಾವು ಕಲ್ಲಲ್ಲಿ ಶಿವನನ್ನ ನೋಡಿದ್ರೆ ನೀವು ಬದನೆಕಾಯಲ್ಲಿ ಶಿವನನ್ನ ನೋಡ್ತೀಯ ಅಂತೇಳಿ. ಅಂದ್ರೆ ಯಾವ ರೀತಿ ಅವತ್ತಿಂದ ಅವನು ಬಸವಣ್ಣರ ಅನುಯಾಯಿಯಾಗಿ ಮುಂಚೆ ಬಸವ ತತ್ವವನ್ನ ಪ್ರಸಾರ ಮಾಡುವ ನಿಟ್ಟಿನಲ್ಲಿ ಅವನು ಹೋಗ್ತಾನೆ ಅಂತ ಹೇಳಿ ಈ ರೀತಿಯಲ್ಲಿ ನಮ್ಮನ್ನ ಕಲ್ಸ್ಕೊಟ್ಟವರು ಅಂತ ಹೇಳಿದ್ರೆ ಬಸವರು. ಹಾಗಾಗಿ ಇವತ್ತು ಯಾರಿಗಾದ್ರೂ ಕಷ್ಟ ಇದ್ರೆ ಮೊದಲೇ ಹೆಜ್ಜೆಯಾಗಿ ಬರೋರು ಯಾರು ಅಂತಂದ್ರೆ ಅದು ವೀರಶೈವ ಲಿಂಗಾಯತರು. ಯಾರನ್ನಾರು ಬೆಳಗ್ಗೆ ಮಾತಾಡಿ ಮಧ್ಯಾಹ್ನ ಅಡುಗೆ ಮನೆಗೆ ಕರ್ಕೊಂಡು ಊಟ ಮಾಡಿಸುವಂತ ಸಾಮರ್ಥ್ಯ ಮತ್ತೆ ಶಕ್ತಿ ಮತ್ತೆ ಮನಸ್ಥಿತಿ ಇದೆ ಅಂತಂದ್ರೆ ಅದು ನಮ್ಮ ವೀರಶೈವ ಲಿಂಗಾಯಗೆ. ಯಾರಾದ್ರೂ ಕಷ್ಟದಲ್ಲಿ ಹೆಜ್ಜೆಗೆ ಹೆಜ್ಜೆ ಕೊಟ್ಟು ಮುಂದಡಿಯುವಂತ ಶಕ್ತಿ ಇದೆ ಅಂದ್ರೆ ಅದು ಯಾರು? ಅದು ನಮ್ಮ ವೀರಶೈವ ಲಿಂಗಾಯತರಿಗೆ ಅಂತೇಳಿ, ಶರಣರಿಗೆ ಅಂತ. ಏನ್ರೆ ಯಾರಿಗೆ? ಶರಣರಿಗೆ ಆ ಶಕ್ತಿ ಇದೆ ಅಂತೇಳಿ. ಆ ಶಕ್ತಿ ಇದೆ ಯಾಕೆ ಅಂತಂದ್ರೆ ಶರಣರಲ್ಲಿ ಹಾಕಿದಂತ ಬೀಜ ಯಾರ್ದು ಅಂದ್ರೆ ಬಸವಣ್ಣವ್ರು ಹಾಕಿದಂತ ಬೀಜ, ಬಸವಣ್ಣವ್ರು ಹಾಕಿದಂತ ಬೀಜ ಅಂತ ಹೇಳಿ. ಯಾಕೆಂದ್ರೆ ಇಲ್ಲಿ ಇಷ್ಟೊಂದು ಜನ ಇದ್ದೀವಿ, ಕೋಟಿಗಟ್ಟಲೆ ಜನ ಬರ್ತೇವೆ, ನಾವು ಹುಟ್ಟದ ಹಬ್ಬನ ಈಗ ಆಚರಿಸ್ತೇವೆ. ಇವತ್ತು ಎಷ್ಟು ಜನ ನಾವು ಹೋದ ಮೇಲೆ ನಮ್ಮ ಜೀವವನ್ನು ಕಳ್ಕೊಂಡ ಮೇಲೆ ಎಷ್ಟು ಜನ ನಮ್ಮ ಹುಟ್ಟದ ಹಬ್ಬವನ್ನು ಆಚರಿಸ್ತಾರೆ, ಎಷ್ಟು ಜನ ನಮ್ಮನ್ನ ನಾವು ತೀರ್ಕೊಂಡ ಮೇಲೆ ನಮ್ಮನ್ನ ನೆನೆಸ್ತಾರೆ ಅನ್ನೋದನ್ನ ನಾವು ಪ್ರತಿಯೊಬ್ಬರು ಕ್ವಶನ್ ಮಾಡ್ಕೋಬೇಕು. ಹಾಗಾಗಿ ನಾಡಿ ನಿಲ್ಲುವ ಮುನ್ನ ಹಾಡಿ ಹೊಗಳುವಂತೆ ಆಗಬೇಕು, ಉಸಿರು ನಿಲ್ಲುವ ಮುನ್ನ ಒಳ್ಳೆಯ ಹೆಸರನ್ನು ಮಾಡಬೇಕು. ಏಕೆಂದ್ರೆ ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಸಾಯ್ಬೇಕಾದ್ರೆ ಹೆಸರಿರುತ್ತೆ, ಉಸಿರಲ್ಲ. ಜೀವನದ ಕೊನೆಯ ಜೀವನದಲ್ಲಿ ಒಳ್ಳೆಯ ಹೆಸರನ್ನು ಮಾಡಬೇಕು ಅಂದ್ರೆ ಈ ಉಸಿರು ಮತ್ತೆ ಹೆಸರು ಮಧ್ಯದಲ್ಲಿರುವುದೇ ಜೀವನ. ಆ ಜೀವನ ಇರುವಂತ ಒಳ್ಳೆಯ ಅವಕಾಶಗಳನ್ನ ಯಾವ ರೀತಿ ಉಪಯೋಗಿಸ್ಕೊಂಡು ಹೋಗ್ತೀವೋ ಆ ರೀತಿಯಲ್ಲಿ ನಮ್ಮ ಒಳ್ಳೆಯ ಹೆಸರಿರ್ತದೆ. ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಪಾಠ ಮೆದುಳಿಗೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಆತ್ಮಕ್ಕೆ ತೃಪ್ತಿ ಕೊಡುತ್ತೆ. ಯಾವುದು ಅಂದ್ರೆ ಅದುವೇ ನಿಜವಾದ ನಿಸ್ವಾರ್ಥ ಸೇವೆ. ಸುದ್ದಿಗಾಗಿ ಸೇವೆ ಮಾಡಬೇಡ, ಸೇವೆ ಮಾಡಿ ಸುದ್ದಿ ಆಗಬೇಡ, ಸದ್ದಿಲ್ಲದೆ ಸೇವೆ ಮಾಡು ಅನ್ನೋದನ್ನ ಪಾಠವನ್ನ ಕೂಡ ನಮಗೆ ಬಸವಣ್ಣವರು ಹೇಳ್ಕೊಟ್ಟಿದ್ದಾರೆ, ಬಸವಣ್ಣವರು ಹೇಳ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಒಳ್ಳೆಯ ಸನ್ಮಾರ್ಗದಿಂದ ಹೋದ್ರೆ ಆ ಬಸವಣ್ಣವರು ಅಥವಾ ನಮ್ಮ ಹಿರಿಯ ಶರಣ ಶರಣೆಯರ ಏನು ವಚನಗಳು ಇದಾವೋ ಆ ವಚನಗಳಲ್ಲಿ 3-4% ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಈ ಭೂಮಿ ಸ್ವರ್ಗ ಆಗ್ತದೆ, ಈ ಭೂಮಿ ಸ್ವರ್ಗ ಆಗತ್ತೆ ಅಂತ ಹೇಳ್ತಾ ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಆಶೀರ್ವಾದವನ್ನ ನೀಡುತ್ತಾ ನನ್ನ ಮಾತಿಗೆ ವಿರಾಮ ಹೇಳಿ ಶರಣು ಶರಣ.
ಧನಂಜಯ್ ಸರ್ಜಿ ಅವರಿಗೆ ಪರಮ ಪೂಜ್ಯರಿಂದ ಗೌರವ ಸಮರ್ಪಣೆ. ಲಾಸ್ಟ್ ಇಯರ್ ಕಾರ್ಯಕ್ರಮದಲ್ಲಿ ಬರೇ ವೈದ್ಯರಾಗಿ ಬಂದಿದ್ರು, ಈ ಸರಿ ವಿಧಾನ ಪರಿಷತ್ ಸದಸ್ಯರಾಗಿ ಬಂದಿದ್ದಾರೆ. ಮುಂದೆ ಏನಾಗಿ ಬರ್ತಾರೋ ಸ್ವಲ್ಪ ಯೋಚನೆ ಮಾಡೋಣ. ಬಹುಶಃ ಒಳ್ಳೆಯ ಮಾತುಗಳನ್ನ ಕಾರ್ಯಕ್ರಮಕ್ಕೆ ಕಡಿಮೆ ಮಾತಾಡಿ, ಮೆಲ್ಲಗೆ ಮಾತಾಡಿ, ಮಧುರವಾಗಿ ಮಾತಾಡಿ, ಪ್ರೀತಿಯಿಂದ ಮಾತಾಡಿ, ಗೌರವದಿಂದ ಮಾತಾಡಿ, ಒಟ್ಟಾರೆ ಇನ್ನೊಬ್ಬರಿಗೆ ತೊಂದರೆ ಆಗದಂತೆ ಮಾತಾಡ್ತಾರೆ. ಅಂತಹ ವೈದ್ಯರು ನಮ್ಮ ಕಾರ್ಯಕ್ರಮದಲ್ಲಿ ಆಸೀನರಾಗಿ ಒಳ್ಳೆಯ ಆಶೀರ್ವಚನವನ್ನ ದಯಪಾಲಿಸಿರ್ತಾರೆ. ಮತ್ತು ವೇದಿಕೆ ಪರವಾಗಿ ಧನ್ಯವಾದಗಳು ಬಂಧುಗಳೇ. ಈ ಕಾರ್ಯಕ್ರಮದಲ್ಲಿ.